Hello friends, welcome back to my channel. ಹೇಗಿದ್ದೀರಾ ಎಲ್ಲ? ಚೆನ್ನಾಗಿದ್ದೀರಾ ಅಂದ್ಕೊಂಡು ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಾನು ಮೇರಿ. ಬೆಳಗ್ಗೆ 9:30 ಆಗ್ತಾಯಿದೆ. ಮಕ್ಕಳಿಗೆ, ಯಜಮಾನ್ರಿಗೆಲ್ಲ ಲಂಚ್ ಬಾಕ್ಸು, ಟಿಫನು ಕೊಟ್ಟು ಕಳಿಸಾದ್ಮೇಲೆ ಮಧ್ಯಾಹ್ನಕ್ಕೆ ಲಂಚ್ಗೆ ಸಾಂಬಾರು ಮಾಡಿಟ್ಬಿಡೋದ ಅಂತ ಬೆಳಿಗ್ಗೆನೇ ಮಾಡಿಟ್ಬಿಡ್ತಾ ಇದ್ದೀನಿ ಫ್ರೆಂಡ್ಸ್. ಬದನೆಕಾಯಿ ಹಾಕಿ ಮಸಾಲೆ ಸಾರು ಮಾಡ್ತಾಯಿದ್ದೀನಿ. ಎಣ್ಣೆಗಾಯಿ ಅಂತ ಹೇಳಿದ್ರು ಪರವಾಗಿಲ್ಲ ಇದನ್ನು, ಆದರೆ ಸ್ವಲ್ಪ ಅದೇ ರೀತಿ ಮಾಡ್ಕೊಂಡಿದ್ದೀನಿ. ಇದಾದಮೇಲೆ ಎರಡು ಮೊಟ್ಟೆನ ಮಕ್ಕಳಿಗೆ ಬೇಯಿಸಿಡ್ತಾ ಇದ್ದೀನಿ, ಮಧ್ಯಾಹ್ನ ಬಂದರೆ ಊಟ ಮಾಡ್ತಾರೆ ಅಂತ. ಬೆಳಗ್ಗೆ ಟಿಫನ್ಗೆ ಇಡ್ಲಿ ಮಾಡಿದ್ದೆ. ಚಪಾತಿ ಹಿಟ್ಟು ಫಸ್ಟೇ ಕಲಸಿಟ್ಟಿದ್ದು ಹಿಂದಿನ ದಿನದ್ದು ಮಿಕ್ಕಿತ್ತು ಅಂದ್ಬಿಟ್ಟು, ಅದು ಹಂಗೆ ಇಟ್ಟರೆ ಫ್ರಿಜ್ಜಲ್ಲಿ ಕಪ್ಪಾಗ್ಬಿಡುತ್ತೆ ಹಿಟ್ಟು. ಅದರಿಂದ ಚಪಾತಿ ಮಾಡಿಟ್ರೆ ಹಂಗಾದರೂ ಖಾಲಿ ಮಾಡ್ತಾರೆ ಅಂದ್ಬಿಟ್ಟು ಚಪಾತಿನೂ ಕೂಡ ಮಾಡಿಟ್ಬಿಟ್ಟೆ ಸ್ವಲ್ಪ ಹಿಟ್ಟಲ್ಲಿ. ಅದನ್ನು ಸ್ವಲ್ಪ ಇಡ್ಲಿ ಸ್ವಲ್ಪ ತಿಂದು ಲಂಚ್ಗೆ ತಗೊಂಡು ಹೋದರು ಮಕ್ಕಳು. ಸ್ವಲ್ಪ ರೈಸ್ ಮಿಕ್ಕಿತ್ತು ಅಂತ ಅದನ್ನು ರಿಯಂಗೆ ಪುಳಿಯೋಗರೆ ಮಾಡಿಕೊಟ್ಟೆ ಲಂಚ್ಗೆ. ಯಾಕಂದರೆ ಅವಳು ಇಡ್ಲಿ ತಿನ್ನೋದಿಲ್ಲ, ದೋಸೆ ತುಂಬ ಇಷ್ಟ ರಿಯಾಗೆ. ಇಡ್ಲಿ ಕೊಟ್ಟರೆ ತಿನ್ನೋದೇ ಇಲ್ಲ. ಎರಡು ಕೊಟ್ಟರು ಕೂಡ ಒಂದೇ ಒಂದು ತಿಂದ್ಬಿಟ್ಟು ಹಂಗೆ ತಗೊಂಬರ್ತಾಳೆ. ಅದರಿಂದ ಏನು ಮಾಡಿದೆ, ಇಲ್ಲಿ ಇಡ್ಲಿ ಕೊಟ್ಟು ತಿನ್ನೋಕ್ಕೆ ಮಧ್ಯಾಹ್ನಕ್ಕೆ ಪುಳಿಯೋಗರೆ ಕೊಟ್ಬಿಟ್ಟೆ. ಆರ್ಯನ್ಗೆ ಬೆಳಗ್ಗೆ ಚಪಾತಿ ಕೊಟ್ಟೆ, ಒಂದು ಚಪಾತಿನೇ ತಿಂತಾನೆ. ಮಧ್ಯಾಹ್ನ ಇಡ್ಲಿ ಪೀಸ್ ಪೀಸ್ ಕಟ್ ಮಾಡಿ ಚಟ್ನಿ ಹಾಕಿ ಕೊಟ್ಬಿಟ್ರೆ ತಿಂತಾನೆ, ಇಲ್ಲಾಂದರೆ ಆಯಮ್ಮ ಯಾರಾದರೂ ಇದ್ದರೆ ತಿನ್ನಿಸ್ಬಿಡ್ತಾರೆ. ಈ ರೈಸ್ ಐಟಮ್ ಎಲ್ಲ ಕೊಟ್ಟರೆ ತಿನ್ನೋದಿಲ್ಲ ಆರ್ಯ ತುಂಬ. ರೋಡೆಲ್ಲ ಮಧ್ಯಾಹ್ನ ಕರ್ಕೊಂಡು ಬರೋಕ್ಕೆ ಹೋಗ್ತೀನಲ್ವ, ಆಗ ಹಠ ಮಾಡ್ತಾ ಇರ್ತಾನೆ, ಯಾಕೆ ರೈಸ್ ಕೊಟ್ಟೆ, ನಂಗೆ ಇಷ್ಟ ಇಲ್ಲ ಅಂತ. ಸರಿ, ನಾಳೆಯಿಂದ ಕೊಡಲ್ಲ ಅಂತೀನಿ. ತಿನ್ನೋದು ರೈಸೆಲ್ಲ ಕಲ್ತ್ಕೊಳ್ಳಿ, ಯಾಕಂದರೆ ಆಯಮ್ಮ ಸ್ವಲ್ಪ ಗದರಿಸಿ ತಿನ್ನಿಸ್ಬಿಡ್ತಾರೆ. ಅದರಿಂದ ಏನು ಮಾಡ್ತೀನಿ, ಬಾಕ್ಸಲ್ಲಿ ಹಾಕಿ ಕೊಟ್ಟು ಕಳಿಸ್ಬಿಡ್ತೀನಿ. ಆದರೆ ಕರ್ಕೊಂಡು ಬರಬೇಕಾದ್ರೆ ಶುರು ಮಾಡಿಬಿಡ್ತಾನೆ, ಯಾಕೆ ಕೊಟ್ಟೆ ಅಂತ. ಆದರೂ ಕೂಡ ಒಂದೊಂದು ಸರಿ ಅರ್ಧ ತಿಂದು ಅರ್ಧ ಹಾಗೆ ಟಿಫನ್ ಬಾಕ್ಸಲ್ಲೇ ಇರುತ್ತೆ. ಅದರಿಂದ ಏನು ಮಾಡ್ತೀನಿ, ಈ ಥರ ಇಡ್ಲಿ ದೋಸೆ ಏನಾದರೂ ಕೊಟ್ಟರೆ ಎಲ್ಲ ಮುಗಿಸ್ತಾನೆ ಅಂದ್ಬಿಟ್ಟು, ಹೊಟ್ಟೆ ಹಸಿತಾ ಇರುತ್ತಲ್ವ ತುಂಬ, ಮಕ್ಕಳನ್ನ ತುಂಬ ಹೊತ್ತು ಆಟ ಆಡಿಸ್ತಾರಲ್ವ, ಅದರಿಂದ ಹೊಟ್ಟೆ ಹಸಿಯುತ್ತೆ ಮಕ್ಕಳಿಗೆ. ಅದರಿಂದ ಕೊಟ್ಟರೆ ತಿನ್ಕೋತಾನೆ ಅಂತ ಕೊಟ್ಟು ಕಳಿಸಿದ್ದೀನಿ ಫ್ರೆಂಡ್ಸ್. ಇದಾದಮೇಲೆ ನಾನೇನು ಮಾಡ್ತೀನಿ, ಈಗ ರೈಸು ಒಂದು ಅರ್ಧ ಗ್ಲಾಸ್ ಇಟ್ಕೊಂಡ್ರೆ ಸಾಕು ಸಾಂಬಾರಿಗೆ. ಹಾಗೆಯೇ ಇಡ್ಲಿ ಇನ್ನೊಂದೆರಡು ಹಾಕ್ಕೊಂಡು ತಿಂದರೆ ಸರಿ ಆಗುತ್ತೆ. ಅದಕ್ಕೆ ರೈಸ್ ಜಾಸ್ತಿ ಇಡಲಿಲ್ಲ. ಇದನ್ನು ಬಿಟ್ಟರೆ ರಾತ್ರಿಗೆ ಸ್ವಲ್ಪ ಮುದ್ದೆನೂ ರೈಸ್ನು ಹೊಸ್ದಾಗಿ ಇಟ್ಕೊಂಡ್ರೆ ಆಗುತ್ತೆ. ಇದೆಲ್ಲ ಆದಮೇಲೆ ಪಾತ್ರೆ ತೊಳೆಯೋಕೆ ಹಾಕ್ಕೊಂಡೆ. ಹಾಲೆಲ್ಲ ಕ್ಲೀನ್ ಮಾಡಿಬಿಟ್ಟೆ. ಕ್ಲೀನ್ ಮಾಡಿದ್ಮೇಲೆ ಈಗ ಈ ಕೆಲಸ ಮಾಡ್ತಾ ಇರೋದು. ಪಾತ್ರೆ ಅಂತೂ ಫಸ್ಟು ಒಂದೊಂದು ಸರಿ ಪಾತ್ರೆ ಕ್ಲೀನ್ ಮಾಡಿಬಿಡ್ತೀನಿ, ಒಂದೊಂದು ಸರಿ ಹಾಲನ್ನ ಕ್ಲೀನ್ ಮಾಡ್ತೀನಿ, ಯಾವಾಗಲೂ ಅಷ್ಟೇ. ಇವತ್ತು ಹಾಲನ್ನೆಲ್ಲ ಕ್ಲೀನ್ ಮಾಡಿ ಆಮೇಲೆ ಪಾತ್ರೆ ತೊಳೆಯೋಕೆ ಬಂದ್ನಲ್ವ, ಆಗ ಫೋನ್ ಮಾಡಿಕೊಂಡೆ. ನಮ್ಮ ಅಕ್ಕ ಫೋನ್ ಮಾಡಿದ್ಲು. ಮಾತಾಡಿಕೊಂಡೇ ಕೆಲಸ ಮುಗಿಸ್ಕೊಬಿಟ್ರೆ ಗೊತ್ತಾಗೋದಿಲ್ಲ. ಅದರಿಂದ ಈಗ ಟಬ್ಬೆಲ್ಲ ತುಂಬ ಪಾತ್ರೆ ಬೆಳಗ್ಗೆ ಮುಗಿಸ್ದ ಮೇಲೆ ಸಾಲಲಿಲ್ಲ ಅಂತ ಈ ಕೌಂಟರ್ ಟಾಪ್ ಮೇಲೆ ಸ್ವಲ್ಪ ಪಾತ್ರೆಗಳನ್ನ ತೊಳೆದಿಡ್ತಾ ಇದ್ದೀನಿ. ಇದಾದಮೇಲೆ ದೇವ್ರ ಮನೆನ ಕೂಡ ಫುಲ್ಲು ಕ್ಲೀನಾಗಿ ಒರೆಸ್ಕೊಂಡು ಬಂದ್ಬಿಟ್ಟೆ. ಬಂದ ಮೇಲೆ ಈಗ ಪಾತ್ರೆನೂ ಕೂಡ ದೇವ್ರದ್ದು ಸಾಮಾನೆಲ್ಲ ಪೀತಾಂಬರಿ ಹಾಕಿ ಬೆಳಗಿ ಒಂದು ಸೈಡ್ಗೆ ಇಟ್ಕೊಬಿಟ್ಟೆ. ಇದಾದಮೇಲೆ ಸ್ಟವ್ ಮೇಲೆ ಎಷ್ಟೇ ನೀವು ಒರೆಸಿದ್ರು ಕೂಡ ನಾನು ಏನಾದರೂ ಚೆಲ್ಬಿಡುತ್ತೆ, ಇಲ್ಲ ಕುಕ್ಕರ್ ವಿಷಲ್ ಬಂದು ಅದ್ರ ಮೇಲೆಲ್ಲ ಎಗರುತ್ತೆ, ಇಲ್ಲ ಹಾಲು ಉಕ್ಬಿಡುತ್ತೆ, ಇಲ್ಲ ಒಂದೊಂದು ಸರಿ ಈ ಪೂರಿ ಅದನ್ನೆಲ್ಲ ಚಪಾತಿ ಎಲ್ಲ ಸುಟ್ಟಿರ್ತೀನಲ್ಲ ಅದರದ್ದು ಎಣ್ಣೆ ಕೂಡ ಆಗಿರುತ್ತೆ. ಅದರಿಂದ ಒರೆಸ್ಲೇಬೇಕು. ದಿನಾ ಸ್ಟವ್ನ ಒರೆಸ್ಕೊಳ್ತಾ ಇದ್ದೀನಿ. ಅದ್ರ ಮೇಲೆ ಇರೋ ಸ್ಟ್ಯಾಂಡ್ನು ಕೂಡ ಕ್ಲೀನಾಗಿ ತೊಳೆದು ಅದನ್ನು ಕೂಡ ಈಗ ಜೋಡಿಸ್ಕೊಂಡೆ. ಒಂದು ಕಡೆ ಜೋಡಿಸ್ಕೊಂಡ್ಮೇಲೆ ಒಂದು ಕಡೆ ಒರೆಸ್ಕೋಬೇಕು. ಆ ಥರ ಮಾಡಿದ್ರೇ ಇಲ್ಲಿ ಪ್ಲೇಸ್ ಸಾಲೋದು. ಯಾಕಂದರೆ ಚಿಕ್ಕದಾಗಿರೋದ್ರಿಂದ ಕೌಂಟ್ರ್ ಟಾಪು ಈ ರೀತಿ ಇರುತ್ತೆ ನಂದು ಡೈಲಿ ರೊಟೀನು. ಯಾವಾಗಲೂ ಹಳೆ ವೀಡಿಯೋಗಳಲ್ಲೆಲ್ಲ ಹಾಕಿರ್ತೀನಿ ನಾನು ಯಾವ ರೀತಿ ಕೆಲಸ ಮಾಡ್ತೀನಿ ಅಂತ. ಇದೆಲ್ಲ ಆದಮೇಲೆ ನಾನು ಕೂತ್ಕೊಂಡು ಒಂದು 2-3 ಇಡ್ಲಿ ತಿಂದು ಆಮೇಲೆ ಮುಂದಿನ ಕೆಲಸ ಶುರು ಮಾಡಿಕೊಂಡೆ ಫ್ರೆಂಡ್ಸ್. ಆಮೇಲೆ ಇವತ್ತು ನೋಡಿ ಕಿಚನಲ್ಲಿ ಕಿಟಕಿ ಎಲ್ಲ ತೆಗ್ದಿಟ್ಟಿದ್ದೀನಿ. ಇದು ಒಂದು 4-5 ದಿನದಿಂದ ತೆಗ್ದಿಡ್ತಾ ಇದ್ದೀನಿ. ಮೊದಲು ತೆಗಿಯೋಕ್ಕೆ ಆಗ್ತಾ ಇರಲಿಲ್ಲ ಕಿಚನ್ದು ವಿಂಡೋಸ್ ಎಲ್ಲ. ಯಾಕಂದರೆ ಪಕ್ಕದಲ್ಲಿ ಒಂದು ಫ್ಯಾಮಿಲಿ ಇತ್ತು. ಅವ್ರು ಏನು ಮಾಡ್ತಾರೆ, ಪಕ್ಕದಲ್ಲೇ ಒಂದು ಬಗ್ಗಿ ಬಗ್ಗಿ ನೋಡೋದು, ಆಮೇಲೆ ಏನೋ ಒಂದು ಕೆಲಸ ಮಾಡ್ತಾಯಿದ್ರೆ ನಾವು ಇಲ್ಲದೆ ಟೈಮಲ್ಲಿ ಆ ಸ್ಕ್ರೀನ್ನ ಮುಚ್ಚಿದ್ರು ಕೂಡ ನಾನು ಎಲ್ಲಾದರೂ ಹೋದರೆ ಸಾಕು ಆ ಕಿಟಕಿಯಿಂದ ಬಟ್ಟೆ ತೆಗೆದು ಏನು ಐತೆ ಮನೆ ಒಳಗಡೆ ಅಂತ ನೋಡೋದು ಅವ್ರಿಗೊಂದು ಇಂಟ್ರೆಸ್ಟು ಅನಿಸುತ್ತೆ. ನಾನೇ ಹೇಳಿದ್ದೀನಿ ಎಷ್ಟೊಂದು ಸರಿ ಮನೆ ನೋಡಬೇಕು ಅಂದರೆ ಈ ಥರ ಯಾಕೆ ಮಾಡ್ತಾರೆ ಅಂತ. ನನಗೆ ಗೊತ್ತೇ ಇರಲಿಲ್ಲ ಈ ಥರ ಮಾಡ್ತಾವ್ರೆ ಅಂತ. ನಮ್ಮ ಅಕ್ಕನ ತಂಗಿ ಮಕ್ಕಳೆಲ್ಲ ಮನೇಲಿ ಬಿಟ್ಬಿಟ್ಟು ಒಂದಿನ ಆಚೆ ಹೋಗಿದ್ದೆ. ಹೋಗಿದ್ದಾಗ ಇವಳು ಕಿಚನಲ್ಲಿ ಏನೋ ಮಾಡ್ತಾ ಇರ್ಬೇಕಾದ್ರೆ ಅವ್ರ ಮನೆಗೆ ಬಂದಿರೋ ಅವ್ರ ತಾಯಿ ಇದ್ದರು. ಅವರು ಆ ಸ್ಕ್ರೀನ್ನ ತೆಗ್ದು ಮನೆ ಒಳಗಡೆ ಬಗ್ಗಿ ನೋಡ್ತಾ ಇದ್ರಂತೆ. ಅದರಿಂದ ನನಗೆ ಕಂಫರ್ಟಬಲ್ ಇರ್ತಾ ಇರಲಿಲ್ಲ. ಯಾಕೆ ಈ ಥರ ಮಾಡ್ತಾರೆ, ನಾವಿಲ್ಲದೇ ಇದ್ದಾಗ ಯಾಕೆ ಈ ಥರ ನೋಡ್ತಾ ಇರ್ತಾರೆ, ನಾವಿದ್ದಾಗಲೇ ಮನೆ ನೋಡಬೇಕು ಅಂದರೆ ನೋಡಿಕೊಂಡ್ರೆ ಆಯಿತು, ನಾವಿಲ್ಲದೆ ಟೈಮಲ್ಲಿ ಯಾಕೆ ಈ ಥರ ಬಗ್ಗಿ ನೋಡ್ತಾರೆ ಅನ್ನೋದು. ಆಮೇಲೆ ಆ ಕಡೆ ರೂಮು ಎದುರುಗಡೆ ಕಿಚನ್ ಇರೋದ್ರಿಂದ ಸ್ನಾನ ಮಾಡಿಕೊಂಡು ಆಚೆ ಬಟ್ಟೆ ಎಲ್ಲ ಚೇಂಜ್ ಮಾಡಬೇಕಾದ್ರೆ ಕೂಡ ಆ ಮನೇಲಿರೋರು ಲೇಡೀಸೇ ಅಲ್ಲಿಂದ ಕಸ ಗುಡಿಸ್ಕೊಂಡೇ ಆ ಕಿಟಕಿಯಿಂದ ನೋಡ್ತಾಯಿದ್ರು. ಆಗೇನು ಮಾಡಿಬಿಟ್ಟೆ ನಾನು, ಒಂದ್ಸರಿ ಸ್ಕ್ರೀನ್ ಹಾಕ್ಬಿಟ್ಟೆ. ಯಾಕೆ ಈ ಥರ ನೋಡ್ತಾರೆ, ಯಾಕೆ ಏನೋ ಒಂದು ಫ್ಯಾಮಿಲಿ ಅವ್ರದ್ದು ಪರ್ಸ್ನಲ್ ಲೈಫ್ ಇರುತ್ತೆ, ಯಾಕೆ ಈ ಥರ ಬಗ್ಗಿ ಬಗ್ಗಿ ನೋಡ್ತಾರೆ ಅಂದ್ಕೊಂಡೆ.
ಆ ವಿಂಡೋಸ್ನೇ ತೆಗಿಯೋಕೆ ಹೋಯ್ತಾ ಇರಲಿಲ್ಲ. ಈಗ ಅವರು ಖಾಲಿ ಮಾಡಿಬಿಟ್ಟು ಮೇಲೆ ಹೊಟ್ಟೋದ್ರು, ಮೇಲೆ ಮನೆಗೆ. ಅವ್ರು ಹೋದ್ಮೇಲೆ ಈಗ ಒಂದು 3 ತಿಂಗಳು ಖಾಲಿ ಇತ್ತು ಮನೆ. ಅದಾದಮೇಲೆ ಸ್ವಲ್ಪ ವಿಂಡೋನ ತೆಗಿಯೋಕ್ಕೆ ಶುರು ಮಾಡಿದೆ. ಅದಾದಮೇಲೆ ಈಗ ಬ್ಯಾಚುಲರ್ಸ್ ಹುಡುಗರು ಬಂದ್ಬಿಟ್ಟಿದ್ದಾರೆ. ಅವರು ಏನು ತೊಂದರೆ ಇಲ್ಲ ಫ್ರೆಂಡ್ಸ್. ಅವರು ಆ ಚಪ್ಪಲಿ ಸ್ಟ್ಯಾಂಡ್ ಕೂಡ ನಮ್ಮ ಕಿಟಕಿ ಹತ್ರ ಇಡೋದೇ ಇಲ್ಲ. ಅವ್ರು ಬಾಗ್ಲ ಹತ್ರನೇ ಇಟ್ಕೊಂಡವ್ರೆ. ಒಳಗಡೆ ಹೋಗ್ತಾರೆ, ಬಾಗ್ಲು ಹಚ್ಕೋತಾರೆ. ಏನು ಅವ್ರು ಇರೋದು ಗೊತ್ತಾಗಲ್ಲ, ಇಲ್ಲದೆ ಇರೋದು ಗೊತ್ತಾಗಲ್ಲ. ಈಗ ಸ್ವಲ್ಪ ಫ್ರೀ ಆಗಿರೋದ್ರಿಂದ ಕಿಚನ್ಗೆ ಸ್ವಲ್ಪ ಬೆಳಕು ಬರಲಿ ಅಂತ ತೆಗ್ದಿಟ್ಟಿದ್ದೀನಿ ಫ್ರೆಂಡ್ಸ್. ಮೊದಲು ಲೈಟ್ ಹಾಕ್ಕೊಂಡೇ ಇರುವೆ, ಈಗಲೂ ಲೈಟ್ ಹಾಕ್ತೀನಿ. ಆದರೆ ನನಗೆ ಸ್ವಲ್ಪ ಫ್ರೀಡಮ್ ಆಯಿತು. ಅವರಿದ್ದಾಗ ತುಂಬ ಬಗ್ಗಿ ಬಗ್ಗಿ ನೋಡೋದು, ಆಮೇಲೆ ಚಪ್ಪಲಿನೆಲ್ಲ ತಂದು ಆ ಕಿಟಕಿ ಹತ್ರ ಇಡೋದು, ಈ ಥರ ಎಲ್ಲ ಮಾಡ್ತಾಯಿದ್ರು. ನನಗೆ ಏನೂ ಹೇಳ್ತಾ ಇರಲಿಲ್ಲ, ನಾನು ಸುಮ್ಮನಾಗ್ಬಿಡುವೆ. ಒಂದು ಮನೇಲಿದ್ದಾಗ ಏನೂ ಹೇಳೋಕ್ಕಾಗಲ್ಲ, ಅವರೇ ಅರ್ಥ ಮಾಡ್ಕೋಬೇಕು. ಅದರಿಂದ ಸುಮ್ಮನೆ ಜಗಳ ಮಾಡ್ಕೊಳ್ಳೋದು ಬೇಡ ಅಂದ್ಬಿಟ್ಟು ಏನೂ ಹೇಳ್ತಾ ಇರಲಿಲ್ಲ ಫ್ರೆಂಡ್ಸ್. ಈ ಥರ ಇನ್ನೊಂದು ಮನೇಲಿದ್ದಾಗ ನಾವು ನೀನು ಹಿಂಗಿರು ಅಂತ ಹೇಳೋಕ್ಕಾಗಲ್ಲ ಅಲ್ವಾ? ಅದರಿಂದ ಸುಮ್ಮನೆ ಆಗ್ಬಿಡ್ತಾಯಿದ್ದೆ. ಅವರೇ ಸ್ವಲ್ಪ ಹೊತ್ತಿಡೋರು, ಆಮೇಲೆ ತಗೊಬಿಡೋರು. ನನಗೆ ಮೇಯ್ನ್ ಬಂದು ಬಗ್ಗಿ ಬಗ್ಗಿ ನೋಡೋದೇ ನಂಗೆ ಇಷ್ಟ ಆಗ್ತಾ ಇರಲಿಲ್ಲ. ಏನೋ ಒಂದು ನಮ್ಮ ಮಾಮನ ಜೊತೆ ಮಾತಾಡ್ತಿರ್ತೀನ, ನಮ್ಮ ಮಾಮನೇ ಹೇಳೋರು ಹಿಂಗೆ, "ಉಶ್ಶು, ಸುಮ್ಮನಿರು, ಏನು ಮಾತಾಡಬೇಡ, ಇಲ್ಲೇ ಪಕ್ಕದಲ್ಲೇ ಮನೆ ಇರೋದ್ರಿಂದ ಏನು ಹೇಳ್ಬೇಡ" ಅನ್ನೋರು. ಕಿಟಕಿ ತೆಗೆದ್ರೆ "ಯಾಕೆ ಕಿಟಕಿ ತೆಗಿತಾ ಇದೆಯಾ, ಬಿಡು, ಮುಚ್ಚೆ ಇರಲಿ" ಅನ್ನೋರು. ನನಗೆ ಗಾಳಿ ಬೆಳಕು ಚೆನ್ನಾಗಿ ಬರಲಿ ಅಂತ ಇಷ್ಟ. ಸೂರ್ಯನ ಬೆಳಕೆಲ್ಲ ಒಳಗಡೆ ಬರಬೇಕು, ಇದು ಬೆಳಕಂಗಿರಬೇಕು ಮನೆ ಯಾವಾಗಲೂ, ಕತ್ಲೆ ಹಂಗೆ ಯಾವಾಗಲೂ ಇಟ್ಕೋಬಾರ್ದು ಅಂತಾರೆ, ಒಳ್ಳೇದಲ್ಲ ಅಂತಾರೆ. ಅದರಿಂದ ನಾನು ಈ ಹಾಲಲ್ಲಿ ನೋಡಿ, ಅದರಲ್ಲಿ ಏನು ಡಿಸ್ಟರ್ಬೆನ್ಸ್ ಇಲ್ಲ, ಯಾವಾಗಲೂ ಕಿಟಕಿ ಎಲ್ಲ ತೆಗಿತಾ ಇರ್ತೀನಿ. ಈ ಕಿಚನಲ್ಲೇ ನನಗೆ ತುಂಬ ಡಿಸ್ಟರ್ಬೆನ್ಸ್ ಇತ್ತು. ಅದರಲ್ಲಿ ಈ ಪಕ್ಕದ ಮನೆಯೇ ಇರೋದ್ರಿಂದ ತುಂಬ ಕಷ್ಟವಾಗಿತ್ತು. ಈ ಥರ ಮನೆಗಳಲ್ಲಿ ನನಗೆ ಹಿಂದಿನ ಮನೆ ಅಲ್ಲ, ಅದ್ರ ಹಿಂದಿನ ಮನೆ ಬಂದು ಇತ್ತು. ಆದರೆ ಅವರು ಬ್ಯಾಚುಲರ್ ಹುಡುಗ ಒಬ್ಬನೇ ಇದ್ದ. ಈಗ ನಮ್ಮ ಈ ದಿನಲ್ಲ, ಆ ಮನೇಲೂ ಕೂಡ ಒಬ್ಬರೇ ಬ್ಯಾಚುಲರ್ ಹುಡುಗ ಇರೋದು. ಏನೂ ತೊಂದರೆ ಇಲ್ಲ ಫ್ರೆಂಡ್ಸ್. ಹಾಗೆಯೇ ಇವತ್ತು ಈ ಕೆಲಸ ಎಲ್ಲ ಮುಗಿಸಿದ ಮೇಲೆ, ಇದು ಹಿಂದಿನ ದಿನದ ವಿಡಿಯೋ. ಇದಾದಮೇಲೆ ನಿನ್ನೆ ಭಾನುವಾರ ಚರ್ಚೆಲ್ಲ ಮುಗಿಸ್ಕೊಂಡು ಸಂತೆಗೆ ಕೂಡ ಹೋಗ್ಬಿಟ್ಟು ಬಂದು, ಅದ್ರದ್ದು ಫುಲ್ ವೀಡಿಯೋ ಹಾಕೋಕ್ಕಾಗಲಿಲ್ಲ, ಚಿಕ್ಕದಾಗಿ ತೆಗ್ದಿದ್ದೀನಿ. ಇದ್ರದ್ದು ಫುಲ್ಲು ಕಂಪ್ಲೀಟಾಗಿ ಇನ್ನೊಂದು ದಿನ ಹಾಕ್ತೀನಿ ಫ್ರೆಂಡ್ಸ್, ಸಂತೆ ಯಾವ ರೀತಿ ಇರುತ್ತೆ ಅಂತ. ಇದ್ರ ಜೊತೆಗೆ ಈ ವಿಡಿಯೋನ ಕೂಡ ಎಂಡ್ ಮಾಡ್ಕೋತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ನಿಮಗೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡೋದನ್ನ ಮಾತ್ರ ಮರಿಬೇಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Thank you for watching. Bye, take care friends, bye.